ಇನ್ನು ಎರಡು ಕಿಲೋಮೀಟರ್ ಮುಂದಕ್ಕೆ ಹೋದ್ಮೇಲೆ ಕರಿ ನಿಂತ್ಕೊಂತ.
ಎಲ್ಗೋಯ್ತಿದ್ಯಾ?
ಇಲ್ಲೇ ಕಿರ್ಚಬೇಡ ನಂಗೆ, ಇಲ್ಲೇ ಇದ್ದೀನಿ, ನಿಧಾನ ಕೇಳು.
ನಿನ್ನ ನೋಡ್ತಾ ಇದ್ರೆ ನಿನ್ನ ನೋಡ್ತಾ ಇದ್ರೆ ನನಗೆ ಸಿಟ್ಟು ಬರ್ತದೆ ರತ್ನ.
ಹಾ, ಸಿಟ್ಟು ಬರ್ತದೆ,
ನಿನ್ನ ಯಾಕೋ ನನಗೆ ಕೈ ಕೊಟ್ಟಂಗ್ ಕಾಣಿಸ್ತಾ ಇದೆ ರತ್ನ.
ಸಿಟ್ಟು ಬರ್ತಾ ಇದೀಯಾ?
ಹಾ,
ಯಾವ್ದಾದ್ರು ಹಾಳು ಬಾವಿಗೆ ಹೋಗಿ ಬಿದ್ದು ಸಾಯಿ, ಪೀಡೆ ತೊಲಗ್ತು ಅಂತ ನೆಮ್ಮದಿಯಾಗಿರ್ತೀನಿ ನಾನು.
ಅದಲ್ಲ ರತ್ನ, ನಮ್ಮ ಅಪ್ಪನ ಜೊತೆ ನೀನು ಅದೇಂಗ್ ಕುಣಿತಿದ್ದೆ ನನ್ನ ಮದ್ವೆ ಆಯ್ತು ಅನ್ಬಿಟ್ಟು.
ನಿಮ್ಮಪ್ಪನ ಜೊತೆಲ ನಾನಾ?
ಹಾ,
ಇಲ್ಲಪ್ಪ.
ಅದೆಲ್ಲ ಆಗುದಿಲ್ಲ ರತ್ನ, ಈಗ್ಲೇ ರೆಡಿ ಆಗಿ ಬಂದಿದ್ದೀನಿ, ಇಲ್ಲೇ ತಾಲಿ ಕಟ್ಬಿಡ್ತೀನಿ.
ಆ ಆ ಅಯ್ಯಯ್ಯೋ, ಇಲ್ಲೇ ಮದ್ವೆನಾ? ಲೋ, ಮುಕ್ಕಾಲ್ ಭಾಗ ಜನನೇ ಎದ್ದೋಗೋರೆ, ಚಪ್ರ ಹಾಕೋರಿಲ್ಲ, ವಾಲಕ್ದವ್ರಿಲ್ಲ, ಪುರೋಹಿತ್ರಿಲ್ಲ, ಅದ್ ಹೆಂಗೋ ನಿಂತಿಲ್ವಲ್ ಮದ್ವೆ ಐತ್ಯಾ?
ಹೌದು ರತ್ನ. ತೂ ತೂ ದಡ್ಡಿ, ಇದು ಇಪ್ಪತ್ತೊಂದನೇ ಶತಮಾನ.
ಆಹಾ ಆ ಆ
ವಾಲುಗ್ದವ್ರು ಲಗ್ನ ಪತ್ರಿಕೆ ಯಾರು ಬೇಡ ರತ್ನ, ಗಂಡು ಹೆಣ್ಣು ಎರಡು ಒಪ್ಕಂದ್ರೆ ಇಲ್ಲೇ ಮದ್ವೆ ಆದಂಗೆ ರತ್ನ.
ಆ ಆ ಆಹಾಹಾಹಾ. ಬಿಟ್ಬಿಟ್ರೆ ಮಗ್ನೆ ಸಂಧಿ ಕರ್ಕೊಂಡೋಗಿ ಸೋಬ್ನನು ಮುಗಿಸ್ಕೊಬಿಡ್ತೀಯ ನೀನು. ಅಂತ ಅಂತ ಕಳ್ಳನ್ ಮಗ ನೀನು.
ಬತ್ತೀಯಾ
ಯಾಕೆ ಸುಮ್ನೆ ಯೋಚನೆ ಮಾಡ್ತೀಯಾ? ಯಾವತ್ತಿದ್ರು ನಾನು ನಿನ್ನೋಳೆ ಅಲ್ವಾ ಮನ್ಮತ, ಯಾಕೆ ಬೇಜಾರ್ ಮಾಡ್ಕೋತೀಯ?
ರತ್ನ? ನಿನ್ ತಳಬಳ್ಕು ನನ್ನ ಹತ್ರ ತೋರ್ಸ್ಬೇಡ.
ಯಾಕೆ?
ನೀನು ನಿನ್ನೆ ಸಂಜೆ ಆರು ಗಂಟೆಲಿ ಬಂದ್ಬಿಟ್ಟು ಇವತ್ತು ನಮ್ಮ ಅಪ್ಪನ ಜೊತೆ ಕುಣಿತಾ ನಿಂತಿದ್ಯಲ್ಲ, ನಿನ್ನ ಮೈಸೂರಿಗೆ ಹೋಗಿಲ್ಲ ಮಾಡ್ಬಿಡ್ತೀನಿ ರತ್ನ.
ಆ ನಿಮ್ಮ ಅಪ್ಪನ ಜೊತೆಲೂ ಅದ್ಯಾವ ಎಡಲ್ಲಿ ನೋಡ್ಕೊಂಡೆ ನೀನು?
ಡಿಂಗರಿ ಮಾಮ
ಅದ್ಯೋ ದಡ್ಡ ಅನ್ನೋದು ಅದಕ್ಕೇನೆ. ಬಾಯ್ಲಿ, ಏನಾಯ್ತು ಗೊತ್ತಾ? ನಿಮ್ಮ ಅಪ್ಪ ಇದಾನಲ್ಲ, ಅವನು ನಿನಗೆ ಮದ್ವೆ ಮಾಡೋದನ್ನ ಬಿಟ್ಬಿಟ್ಟು ನಿನಗೆ ಅವನ್ನ ತಗೊಂಬರ್ಬೇಕು ಅಂತ ಬೇರೆ ಯಾರನ್ನೋ ಮದ್ವೆ ಆಗ್ತೀನಿ ಅಂತ ಹೊಂಟಿದ್ದ. ಅದಕ್ಕೇನೆ ನಾನು ಅವನಿಗೆ ಪುಸ್ಲಾಯಿಸಿ ನಾನು ನಿನ್ನನ್ನೇ ಮದ್ವೆ ಆಗ್ತೀನಿ, ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಬರಿ ಅಂತ ಹೇಳಿ ಸುಮ್ಮನೆ ತಮಾಷೆಗಂಗಂದೆ. ಆ ಇಡೀ ಆಸ್ತಿನ ನನ್ನ ಹೆಸ್ರಿಗೆ ಬರ್ದಿದ್ದಾನೆ ಗೊತ್ತಾ ನಿಮ್ಮಪ್ಪ?
ಬಾಳ ಕಿಲಾಡಿ ಇದೆಯಾ ಕಣೆ ಎಣ್ಣೆ.
ಆ ಮತ್ತೆ ಹಾ ಹಾ ಎಲ್ಲ ಎಲ್ಲಾನು ಬರ್ಕೊಟ್ಟವನೆ, ಹಾಕೊಂಡವನಲ್ಲ ಪಂಚೆ ಅದ್ರೂ ಸಮೇತ.
ನಮ್ಮ ಅಪ್ಪನ ಆಯ್ಸ್ತಿ ಹಣ ಎಲ್ಲ ಬರ್ಸ್ಕೊಂಬಿಟ್ಟ ರತ್ನ.
ಹಾ ಹಾ
ಇನ್ಯಾಕ ನಮ್ಮ ಅಪ್ಪನ ಹತ್ರ ಇರೋ ಆಸ್ತಿ ಎಲ್ಲ ಬರ್ಸ್ಕೊಂಡಿದ್ಯಾ?
ಹಾ
ನೀನು ನಾಳೆ ರೆಡಿ ಆಗ್ ಬಾ, ನಾನು ರೆಡಿ ಆಗಿ ಬರ್ತೀನಿ.
ಹಾ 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 ಆಡ್ಲಿ ಸರ್ಕಲಲ್ಲಿ.
ಇಬ್ರು ಮದ್ವೆ ಆಗ್ಬಿಟ್ಟು ಆಡ್ಲಿ ಸರ್ಕಲ್ಗೆ ಹೋಗ್ಬಿಟ್ಟು ಕ್ಲಿನಿಕ್ ಓಪನ್ ಮಾಡ್ಕವ. ನಾನು ಎರ್ಗೇಡ ಕೇಸ್ ನಾನು ನೋಡ್ಕತ್ತೀನಿ, ಮುದುಕ್ರು ಮೋಟ್ರು ನೀ ನೋಡ್ಕೊ.
ಹಾ ನೀನು ಬಲ್ ನನ್ನ ಮಗ ಕಲ ನೋಡ್ಬಿಟ್ಟೇನೋ. ಆ ಆ ಅವೆಲ್ಲ ಆಗೋದಿಲ್ಲ, ನಾನೇ ಅವ್ರು ನೋಡ್ಕೊತೀನಿ, ನೀನೇ ಮುದ್ಕೊ ಮೋಟ್ರು ನೋಡ್ಕೊ.
ಇಲ್ಲೇ ಇಲ್ಲೇ ರತ್ನ, ಇಬ್ರು ಫಿಫ್ಟಿ ಫಿಫ್ಟಿ.
ಆಯ್ತು, ಏನೋ ಹಿಂಗೆ ಅಂತ ಇದೀರ ಅಂತ ಒಪ್ಕೋತಾ ಇದ್ದೀನಿ. ನೋಡು ಮನ್ಮತ್ತ, ನಾವಿಲ್ಲೇ ಇದ್ರೆ ನಿಮ್ಮ ಅಪ್ಪ ನಮ್ಮನ್ನ ಮದ್ವೆ ಆಗೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ನೀನು ಮದುಮಗನ್ ಡ್ರೆಸ್ ಹಾಕೊಂಡು ರಾತ್ರಿ ಹನ್ನೆರಡು ಗಂಟೆಗೆ ಸ್ಮಶಾನದ ಹತ್ರ ಬಂದ್ಬಿಡು. ನಾವಿಬ್ರು ಅಲ್ಲೇ ಮದ್ವೆಯಾಗಿ ಎಲ್ಲಾದ್ರೂ ದೂರ ಹೊರ್ಟೋಗ್ಬಿಡೋಣ, ಆಯ್ತಾ?
ಆಯ್ತು ರತ್ನ. ಹಾ
ಡ್ರೆಸ್ಸು ಮದುಮಗನ್ ಡ್ರೆಸ್ ಹಾಕೋ, ಬಾ ಬಾಸಿಂಗ ಎಲ್ಲ ಕಟ್ಕೊಂಡ್ ಬರ್ಬೇಕು, ಆಯ್ತಾ?
ಆಯ್ತು ರತ್ನ.
ಬರ್ಲಾ? ಟಾಟಾ.